ಆಗಲೇ ಹೇಳ್ದಂಗೆ ಒಂದು ಚಿಕ್ಕ ಡ್ರಾಮಾ ಇರುತ್ತೆ ಸ್ಟೋರಿಯಲ್ಲಿ. ಸ್ಟೋರಿ ಓಹೋಹೋ ಅನ್ನಂಗೆಲ್ಲ ಇಲ್ಲದೆ ಒಂದು ಚಿಕ್ಕ ಸ್ಟೋರಿ ಇದೆ. ಆ ಸ್ಟೋರಿನ ಹೇಳೋ ರೀತಿ ಸ್ಕ್ರೀನ್ ಪ್ಲೇ ಯೂನಿಕಾಗಿ ಮಾಡಿದ್ದೀವಿ ಅಂತ ಒಂದು ನಂಬಿಕೆ ನಮಗಿದೆ, ನಮ್ಮ ಟೀಮ್ ಎಲ್ರಿಗೂ. ಆ್ಯಕ್ಷನ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಆ್ಯಕ್ಷನ್ನು ನಮ್ಮ ಇಂಡಿಯಾದಲ್ಲಿ ಬೆಸ್ಟ್ ಆ್ಯಕ್ಷನ್ ಮಾಸ್ಟರ್ಸ್ ಕಂಪೋಸ್ ಮಾಡಿರೋಂಥ ಫೈಟ್ಸು, ರವಿವರ್ಮ ಮಾಸ್ಟರ್ ಆಗಿರ್ಬೋದು, ರಾಮ್ ಲಕ್ಷ್ಮಣ್ ಮಾಸ್ಟರ್ ಆಗಿರ್ಬೋದು. ಸೊ ಈ ಥರ ಕ್ಲೈಮ್ಯಾಕ್ಸು ನಿಮಗೆ ನಿಮಗೆ action oriented suspense thriller movie madam ಇದು.
ಅರ್ಜುನ್ ಸರ್, ಎಷ್ಟು.
ಅಂದ್ರೆ ಪ್ರಾಪರ್ ಆರ್ಟಿಸ್ಟು ಒಂದ್ ಇಂಚು ಕೂಡ ಆ ಕಡೆ ಈ ಕಡೆ ಹೋಗಾಗಿಲ್ಲ.
ಅಣ್ಣ, ಆ ಕ್ಯಾಮ್ರಾ ಹೆಂಗೆ ಅಂದರೆ ಕಂಪ್ಯೂಟ್ರೈಸ್ಡ್, ಮುಂಚೆನೇ ಪ್ರೋಗ್ರಾಮ್ ಮಾಡಿಬಿಟ್ಟಿಟ್ಟಿರ್ತೀವಿ. ಸೊ ಒಂದು ಒಂದು ಸೆಕೆಂಡ್ ಆದಮೇಲೆ ಹಿಂಗೆ ತಿರುಗಬೇಕು, ಲುಕ್ ನೋಡಬೇಕು, ಇಲ್ಲಾಂದರೆ ಕ್ಯಾಮ್ರಾ ನಮ್ಮನ್ನ ಕೇಳಲ್ಲ. ಅದ್ರ ಪಾಡಿಗೆ ಅದು ಕಂಪ್ಯೂ ಕಂಪ್ಯೂಟ್ರೈಸ್ಡ್ ಅಲ್ವಾ, ಅದ್ರ ಪಾಡಿಗೆ ಅದು ಮಾಡ್ಕೊಂಡು ಹೋಗುತ್ತೆ.
ಒಂಚೂರು ಮುಂದೆ ಬಂದ್ರು ಅದೇ ನಾವೆಲ್ಲ ನಿಲ್ಸಿರ್ತೀವಿ ಅಲ್ಲಿಗೆ ಬಂದು ಒಂದ್ ಸ್ವಲ್ಪ ಮುಂದೆ ಬಂದ್ರು ಬಂದು ಹೊಡೆಯುತ್ತೆ ಅದು, ಕ್ಯಾಮ್ರಾನೇ ಬಂದು ಹೊಡಿ. ಅದು ಎಲ್ಲಿ ನಿಲ್ತಿರ್ತೀವಿ ಒಂದ್ ಇಂಚು ಕೂಡ ಹಿಂದೆ ಮುಂದೆ ಆಗಂಗಿಲ್ಲ. ಅಂದ್ರೆ ಪ್ರಾಪರ್ ಆಗಿ ಆರ್ಟಿಸ್ಟ್ ಪೊಸಿಷನ್ನು ಮತ್ತೆ ಕ- ನಾವು ಇದು ಮಾಡಿರುವಂತ ಕಂಪ್ಯೂಟರೈಸ್ ಮಾಡಿರುವಂತದ್ದು ಒಂದು ನಾವೇನು ಕಂಪೋಸ್ ಮಾಡಿರ್ತೀವಲ್ಲ, ಹಾ ಹೌದು, ಎಲ್ಲ ಕಡೆಯಿಂದನೂ ಸಪೋರ್ಟಿವ್ ಆಗಿರ್ಬೇಕು. ಮತ್ತೆ ನಮ್ಗೆ ಬ್ಯಾಕ್ ಡ್ರಾಪ್ ಅಲ್ಲಿ ನಮ್ಗೆ ಲೈಟಿಂಗು ಕೂಡ ನಾವ್ ಎರಡೆರಡು ಮೂರ್ ಮೂರ್ ಶಾರ್ಟ್ ತೆಗಿತೀವಲ್ಲ, ಎಲ್ಲದಕ್ಕೂ ಲೈಟಿಂಗು ಕೂಡ ಪ್ರಾಪರ್ ಆಗಿರ್ಬೇಕು. ಆ ಲೈಟಿಂಗ್ ಪ್ರಾಪರ್ ಆಗಿಲ್ಲ ಅಂತಂದ್ರೂ ಶಾರ್ಟ್ ತಿರ್ಗಾ ಅದು ಲೈಟಿಂಗ್ ಪ್ರಾಪರ್ ಆಗೋವರೆಗೂ ವೆಯ್ಟ್ ಮಾಡ್ಬೇಕು. One hour one and half hour ಅದನ್ನ ಮಾಡ್ಲೇಬೇಕು ನಾವು.
ಕನ್ನಡದಲ್ಲಿ ಮಾಡಿರಲಿಲ್ಲ, ಫಸ್ಟು ನಾವೇ ಮಾಡಿದ್ದು.
ಕನ್ನಡದಲ್ಲಿ ಮಾಡಿ
ಆಮೇಲೆ ಇಲ್ಲ ಇಲ್ಲ ಸ
ಬ್ರೋ, ಮೋಕೋಬೋಟ್ ಇತಿಹಾಸದಲ್ಲೇ ನಲ್ವತ್ತೆರಡು ದಿವಸ ಆ ಕ್ಯಾಮ್ರಾನೇ ಯಾರು ಯೂಸ್ ಮಾಡಿಲ್ಲ, ಅದೇ ನಮ್ಮದು ಫಸ್ಟ್.
ನಾನು ಹೇಳ ನಾವು ಮಾಡೋ ಟೈಮ್ಗೆ ಯಾರೂ ಮಾಡಿರಲಿಲ್ಲ. ಅಲ್ಲ, ಇಂಡಿಯಾಲೇ ಮಾಡಿಲ್ಲ. ತಮಿಳಲ್ಲಿ ವಿಕ್ರಮ್ ಅನ್ನೋ ಒಂದು ಸಿನಿಮಾ ಮಾಡಿದರು. ಅದು ನಮಗೆ ವಿಕ್ರಮ್ ಸಿನಿಮಾ ಮಾಡಿದ್ದಾರೆ ಅನ್ನೋದ್ರಿಂದ ನಮಗೆ ಗೊತ್ತಾಗಿದ್ದು. ನಾವು ರವಿವರ್ಮ ಮಾಸ್ಟರ್ದು ಒಂದು ಎಪಿಸೋಡ್ ಮಾಡಿದಾಗ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲೇ ಯೂಸ್ ಮಾಡಿದ್ದೀವಿ.
ಅದನ್ನ ಏನಕ್ಕೆ ಯೂಸ್ ಮಾಡಿದೀವಿ ಅನ್ನೋದಕ್ಕೂ ಒಂದು ಪ್ರಾಪರ್ ರೀಸನ್ ಇದೆ ಅಣ್ಣ. ಸಿನಿಮಾ ರಿಲೀಸ್ ಆದ್ಮೇಲೆ ಗೊತ್ತಾಗುತ್ತೆ ಯಾಕೆ ಇದೇ ಎಕ್ವಿಪ್ಮೆಂಟ್ ನ ಇವ್ರು ಯೂಸ್ ಮಾಡಿದ್ರು ಅಂತ.
I'll speak in English. No, no. <laughs> Any questions if anybody has it? Clearly no. ಏನು ಕನ್ನಡಕ್ಕೆ ಟ್ರೈ ಮಾಡ್ತಿದ್ದೀನಿ, ಸೊ ಸ್ವಲ್ಪ ಸ್ವಲ್ಪ ಬರ್ತೆ. Yeah, but I don't want to do any like make any mistake while speaking wrong Kannada. That would be disrespectful. So I choose to speak in English and ಸ್ವಲ್ಪ ಕನ್ನಡ.